ಇವತ್ತಿನ ಕ್ಲಾಸಲ್ಲಿ ನಾವು ಇಂಗ್ಲೀಷಲ್ಲಿ ಸಿಂಪಲ್ ಕೆಲವು ವಿಷಯಗಳಿದ್ದಾವೆ, ಕನ್ನಡದಲ್ಲಿ ಇರುವಂಥದ್ದೇ. ಅದನ್ನು ನಾವು ಡೀಟೇಲಾಗಿ ತಿಳ್ಕೊಂಡ್ರೆ ಮಾತ್ರ ನಮಗೆ ಅದ್ರ ಕರೆಕ್ಟಾಗಿ ಯೂಸ್ ಮಾಡೋಕ್ಕಾಗೋದು. ಸಣ್ಣ ಸಣ್ಣ ಪದಗಳು, usage of very little small words. Okay, so ಅದನ್ನು ನಾವು ಪ್ರೊನೌನ್ಸ್ ಲಿಸ್ಟಲ್ಲಿ ಹಾಕ್ತೀವಿ, ಪ್ರೊನೌನ್ಸ್ ಅಂತ ಹೇಳ್ತೀವಿ. ಸೊ ವರ್ಡ್ಸ್ ನೆನ್ಪಿಟ್ಕೋಬೇಕಾದ ಅವಶ್ಯಕತೆ ಇಲ್ಲ. Let's see ಏನದು, ಏನು ಪದ, ಅದನ್ನು ಎಲ್ಲಿ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು. ಸಿಂಪಲ್ ಆಗಿದೆ, ಬಟ್ ಅದು ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂತ ಹೇಳಿದ್ರೆ ಅದು ಮೀನಿಂಗೇ ಚೇಂಜ್ ಆಗುತ್ತೆ. ಓಕೆ, ಸೊ ಈಗ ಉದಾಹರಣೆಗೆ ಮೈ ಅಂತಿದೆ ಒಂದು ಪದ. ಮೈ, ಮೈ ಅಂದರೆ ಏನು? ನನ್ನ, ನನ್ನ ಅಂತಾಗುತ್ತೆ. ಮೀ ಅಂತಲೂ ಇದೆ, ಮೈ, ಮೀ, ಮೈನ್ ಅಂತಿದೆ. ಓಕೆ, ಸೊ ಇದು ಕರೆಕ್ಟಾಗಿ ಯೂಸ್ ಮಾಡದೇ ಇದ್ದರೆ ಅದರ ಸೆಂಟೆನ್ಸ್ ಮೀನಿಂಗ್ ಚೇಂಜ್ ಆಗುತ್ತೆ. ನಾವು ಅದನ್ನು ಸಿಂಪಲಾಗಿ ನೋಡೋಣ. ಇದಕ್ಕೆ ನಾವು ಪ್ರೊನೌನ್ಸ್ ಅಂತ ಹೇಳ್ತೀವಿ. ಪ್ರೊನೌನ್ಸ್ ಅಂದರೆ I, you, we, they, he, she, it, ಅದು ಸಬ್ಜೆಕ್ಟ್ ಪ್ರೊನೌನ್ಸ್ ಅಂತ ಆಗುತ್ತೆ. ಆಮೇಲೆ ಇದು ಪೊಸೆಸಿವ್, ಇದು ಅಡ್ಜೆಕ್ಟಿವ್ಸ್ ಅಂತ ಆಗುತ್ತೆ, ಪೊಸೆಸಿವ್ ಪ್ರೊನೌನ್ಸ್ ಅಂತ ಇದೆ. ಅದೆಲ್ಲ ಹೆಸರಿದೆ, ಹೆಸರು ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ವರ್ಡ್ಸ್ ಏನಂತ ನೋಡೋಣ, ಅದನ್ನು ಎಲ್ಲಿ ಹೇಗೆ ಬಳಸಬೇಕು ಅನ್ನೋದನ್ನು ನೋಡೋಣ. Okay, right. The first one is my. My ಅಂದರೆ ಎಲ್ರಿಗೂ ಗೊತ್ತಿದೆ, it's very common, ಎಲ್ರಿಗೂ ಗೊತ್ತಿರುವಂಥದ್ದು. ಮೈ ಅಂದ್ರೇನು? ನನ್ನ. ಫಾರ್ ಎಕ್ಸಾಂಪಲ್, ಬಟ್ ಎಲ್ಲದನ್ನು ನೋಡೋಣ. This is my pencil, this is my pencil, ಇದು ನನ್ನ pencil. This is my book, ಇದು ನನ್ನ ಪುಸ್ತಕ. This is my country,
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇದು ನನ್ನ ದೇಶ. My country is, right. ಈ ಥರ ಎಲ್ಲ ಹೇಳ್ತೀವಿ. My, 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 very common. ಅಥವಾ ನನ್ನ ಹೆಸರು, what's your name, my name is, right. My ಅಂದರೆ ನನ್ನ. ಓಕೆ, ನಾವು your, your ಅಂದರೆ ಏನು? ನಿನ್ನ. It's very common. What's your name, ನಿನ್ನ ಹೆಸರೇನು. ಅಥವಾ where is your bag, what is your name, where is your bag, is this your umbrella, your, your. ಆಮೇಲೆ ಇದನ್ನು ತುಂಬ ಜನ ಮಿಸ್ಪ್ರೊನೌನ್ಸ್ ಮಾಡ್ತಾರೆ. YOUR ಇದೆ. ಸೊ YOUR ಇದ್ರೂ ಅದನ್ನು your ಹೇಳೋ ಅವಶ್ಯಕತೆ ಇಲ್ಲ. That's wrong actually. Your ಅಂತಲ್ಲ, ಯೋರ್ ಅಂತ ಹೇಳಿದ್ರೆ ಸಾಕು. ಯೋರ್ ಅಥವಾ ಆರ್ ಸೈಲೆಂಟ್ ಮಾಡಿದ್ರು okay. You can just say your, your ಹೇಳೋ ಅವಶ್ಯಕತೆ ಇಲ್ಲ. What's your name? Okay, what's your name? Where is your bag? Where is your bag? Your answer is correct. Your answer is correct. ನೀವು ಹೇಳಿದ್ದು ಸರಿಯಾಗಿದೆ. ನಿಮ್ಮ ಉತ್ತರ ಸರಿಯಾಗಿದೆ. ನಿನ್ನ, ನಿಮ್ಮ, ನಿಮ್ಮ ಅನ್ಲಿಕ್ಕೆ ಸಪ್ರೇಟ್, ನಿನ್ನ, ನಿಮ್ಮ, ತಮ್ಮ, ಇದರಲ್ಲಿ ಸಪ್ರೇಟಾಗಿ ಇಂಗ್ಲೀಷಲ್ಲಿ ವರ್ಡ್ ಇಲ್ಲ. ಎಲ್ಲದಕ್ಕೂ ಯಾ. What's your name? ನಿನ್ನ ಹೆಸರೇನು? What's your name? ತಮ್ಮ ಹೆಸರೇನು? What's your name? ನಿಮ್ಮ ಹೆಸರೇನು? ಎಲ್ಲ ಒಂದೇ. Okay, right. Next, his. His, his ಅಂದರೆ ಅವನ. ಹಿಸ್ ಅಂತ ಹೇಳಬೇಡಿ, ಝ್ ಸೌಂಡ್ ಬರಬೇಕು. His, his, his car. His car is very fast. ಅವನ ಕಾರ್ ತುಂಬ ಫಾಸ್ಟ್ ಆಗಿದೆ. His car is very fast. I found his wallet. I found his wallet. Wallet ಅಂದರೆ ಪರ್ಸ್, ಮನಿ ಪರ್ಸ್. ನನಗೆ ಅವನ ವಾಲೆಟ್ ಸಿಕ್ಕಿತು. ಅವನ, ಅವನ, ಹಿಸ್ ಅಂದರೆ ಅವನ. That is his dog. ಅದು ಅವನ ನಾಯಿ. That is his dog. ಅದು ಅವನ ನಾಯಿ. ನೆಕ್ಸ್ಟ್ ಹರ್ ಅಂತ ಹೇಳ್ತೀವಿ. ಹರ್ ಅಂದರೆ ಅವಳ. ಓಕೆ, ಅವಳ ಅಷ್ಟೇ. She likes her new clothes. She likes her new clothes. His ಮತ್ತು ಹರ್ ಅಂದರೆ ಅವಳಿಗೆ, ಅವನಿಗೆ ಅಂತಲೂ ಇದೆ, ಅದು ಆಮೇಲೆ ಹೇಳ್ತೀನಿ ನಿಮಗೆ. She likes her new clothes. ಅವಳು ಅವಳ ಹೊಸ ಬಟ್ಟೆಯನ್ನು ಇಷ್ಟಪಡ್ತಾಳೆ. ನೋಡಿ ಸ್ಟ್ರಕ್ಚರ್ ಹೆಂಗಿದೆ, ಅವಳು ಅವಳ ಹೊಸ ಬಟ್ಟೆಯನ್ನು ಇಷ್ಟಪಡ್ತಾಳೆ. ಸ್ಟ್ರಕ್ಚರ್ ಗೊತ್ತಲ್ಲ ನಿಮಗೆ? ಹಾಂ. I called her friend. ನಾನು ಅವಳ ಫ್ರೆಂಡನ್ನು ಕಾಲ್ ಮಾಡಿದೆ, ಫ್ರೆಂಡಿಗೆ ಕಾಲ್ ಮಾಡಿದೆ, ಫ್ರೆಂಡನ್ನು ಕರೆ ಮಾಡಿದೆ. This is her phone. ಇದು ಅವಳ phone. This is her phone. Okay, ನಾವು it's, it's ಅಂತ ಹೇಳ್ತೀವಿ. ಇಟ್ಸ್ ಅಂದರೆ ಈಗ ಅವನ, ಅವಳ, ಅದರ. ನನ್ನ ಆಯಿತು, ಮೈನ್, ರೈಟ್? It's, it's ಅಂದರೆ ಅದರ. It is ಅಲ್ಲ, it's. It is ಮತ್ತು ಇಟ್ಸಿಗೆ ಡಿಫ್ರೆನ್ಸ್ ಇದೆ. There is a lot of difference between I T apostrophe S ಮತ್ತು ITS. IT'S ಬಂದರೆ this is it is. It is the short form ಮಾಡ್ತೀವಿ, ಬಟ್ ಇದು ಇಟ್ಸ್ ಅಂದರೆ ಅದರ.
ಓಕೆ, ಇದು ನೆನಪಲ್ಲಿರ್ಬೇಕು ಎಲ್ರಿಗೂ. ಸುಮಾರು ಜನ ಇದು ಮಿಸ್ಟೇಕ್ ಮಾಡ್ತಾರೆ. ಇಟ್ಸ್ ಅಂದರೆ ಅದರ. The cat licked its paw. The tree lost its leaves. Every animal has its own sound. ನೋಡಿ, the cat licked its paw. Paw ಅಂದರೆ ಪಂಜ. ಬೆಕ್ಕು ನೀವು ನೋಡಿದಿರಾ, ಅದ್ರ ಪಂಜನೆಲ್ಲ ನೆಕ್ತಾ ಇರುತ್ತೆ. ಲಿಕ್ಡ್, ಲಿಕ್ ಅಂದರೆ ನೆಕ್ಕುವುದು. Okay, the tree lost its trees, sorry leaves. ಇದು ಮರ ಅದರ ಎಲೆಗಳನ್ನು ಕಳೆದುಕೊಂಡಿತ್ತು. The tree lost its leaves. ಮರ ಅದರ ಎಲೆಗಳನ್ನು ಕಳೆದುಕೊಂಡಿತು. ಎವ್ರಿ ಆನಿಮಲ್, ಪ್ರತಿಯೊಂದು ಪ್ರಾಣಿ, ಹ್ಯಾಸ್ ಇಟ್ಸ್ ಓನ್ ಸೌಂಡ್. ಪ್ರತಿಯೊಂದು ಪ್ರಾಣಿ ಅದರ ಸ್ವಂತ ಶಬ್ದವನ್ನು ಹೊಂದಿದೆ. ಓಕೆ, ಪ್ರತಿಯೊಂದು ಪ್ರಾಣಿ, ಎವ್ರಿ ಆನಿಮಲ್, ಅದರ ಹ್ಯಾಸ್ ಇಟ್ಸ್ ಅಂದರೆ ಇಂಗ್ಲೀಷಲ್ಲಿ ಹ್ಯಾಸ್ ಫಸ್ಟ್ ಬರುತ್ತೆ, ಅದರ ಸ್ವಂತ ಧ್ವನಿಯನ್ನು ಹೊಂದಿದೆ. ಹೌದು ಅಲ್ವೋ? ಪ್ರತಿಯೊಂದು ಪ್ರಾಣಿ, ಎಲ್ಲ ಪ್ರಾಣಿಗಳು ಒಂದೇ ಥರ ಸೌಂಡ್ ಮಾಡ್ತವ? ಇಲ್ಲ. Every animal has its own sound, right? Okay, ನಾವು ಅವರ್ ಅಂತ ಹೇಳ್ಬೋದು, ಅಥವಾ ಆ ಕೆಲವು ಸಲ ಫಾಸ್ಟಾಗಿ ಹೇಳಬೇಕಾದ್ರೆ ಆ ಅಂತ, that's our mistake, that's our mistake. So our, ಆ ಅದು ಯೂಸ್ ಆಗುತ್ತೆ, ಬಟ್ ವೆರಿ ರೇರ್. ಆ ಅಂತ ವೆರಿ ರೇರಾಗಿ ಯೂಸ್ ಮಾಡ್ತಾರೆ, ಅವರ್ ಬರ್ತಾ ಇರುತ್ತೆ ಆಗ. ಓಕೆ, ನಾವು welcome to our home, welcome to our home. ಈಗ ನೋಡಿ, ಫಾಸ್ಟಾಗಿ ಹೇಳಬೇಕಾದ್ರೆ ಅವರ್ ಅಂತ ಹೇಳೋದಿಲ್ಲ. Welcome to our home, welcome to our home. Our, ನಮ್ಮ ಮನೆಗೆ ಸ್ವಾಗತ. ನನ್ನ, ಮೈ, ನಮ್ಮ, ಅವರ್, ನನ್ನ, ನಮ್ಮ ಮನೆಗೆ ಸ್ವಾಗತ. ನನ್ನ ಮನೆಗೆ ಅಂತ ಹೇಳ್ತೀವ ನಾವು? ಇಲ್ಲ. Welcome to my home ಅಂತ ಹೇಳ್ತೀವ? ಇಲ್ಲ. Welcome to our home. We are cleaning our classroom. We are cleaning our classroom. ನಾವು ನಮ್ಮ ಕ್ಲಾಸ್ ರೂಮನ್ನು ಸ್ವಚ್ಛಗೊಳಿಸುತ್ತಾ ಇದ್ದೀವಿ. Okay, right. Next, our team won the match. Our team won the match. ನಮ್ಮ ಟೀಮ್ ಮ್ಯಾಚನ್ನು ಗೆದ್ದಿತು ಅಥವಾ ನಮ್ಮ ಟೀಮ್ ಪಂದ್ಯ ಗೆದ್ದಿತು. Okay, it's very simple. Our team. ನಾವು ನೆಕ್ಸ್ಟ್, their. Their, their ಅಂದರೆ ಅವರ. ಸೊ ಇದು ಪ್ರೊನೌನ್ಸಿಯೇಷನ್ ಎರಡು ಒಂದೇ ಇದೆ. There, There ಅಂದರೆ ಅಲ್ಲಿ, ದಯ ಅಂದರೆ ಅವರ. ಬಟ್ ಇದರ ಎರಡರದ್ದು ಉಚ್ಚಾರಣೆ ಇದು ನೋಡಿದ್ರೆ ನಿಮಗೆ ವಿಚಿತ್ರ ಅಂತ ಅನಿಸುತ್ತೆ. ಆ್ಯಕ್ಚುಲಿ ನೀವೆಲ್ಲ ಏನು ಅಂದ್ಕೊಂಡಿರ್ತೀರ, ದೇರ್ ಅಲ್ವಾ? ಆರ್ ಹೇಳ್ಬೋದು, ಅಂದರೆ ದಯಾರ್, ದಯಾರ್ ಅಂತ ಹೇಳ್ಬೇಕು ನೀವು, ದಯ, ದಯ. ಓಕೆ, ಸೊ ಇದು ನೋಡಿ, their house is beautiful, their house is beautiful. Their house is ಅಂತ ಹೇಳೋ ಅವಶ್ಯಕತೆ, their house is beautiful. ಅವರ ಮನೆ ಸುಂದರವಾಗಿ ಇದೆ. Okay, this is the structure. I visited their school. I visited their school. ನಾನು ಅವರ ಶಾಲೆಯನ್ನು ಭೇಟಿ ಕೊಟ್ಟೆ, ಭೇಟಿ ಮಾಡಿದೆ. That is their problem. That is their problem. ಅದು ಅವರ ಸಮಸ್ಯೆ ಇದೆ. ಅದು ಅವರ ಸಮಸ್ಯೆ ಇದೆ ಇದೆ ಅನ್ನೋದನ್ನು ನಾವು ಹೇಳೋದಿಲ್ಲ. ಓಕೆ, ನಾವು ಅರ್ಥ ಆಯ್ತಲ್ವಾ? ಸೊ ಇದಕ್ಕೆ ನಾವು ಆ್ಯಕ್ಚುಲಿ ಏನು ಹೇಳ್ತೀವಿ, ಪೊಸೆಸಿವ್ ಆಡ್ಜೆಕ್ಟಿವ್ಸ್ ಅಂತ ಹೇಳ್ತೀವಿ. ಅಂದರೆ ಪ್ರೊನೌನ್ ಕ್ಯಾಟಗರಿಯಲ್ಲಿ ಬರುತ್ತೆ, ಪೊಸೆಸಿವ್ ಆಡ್ಜೆಕ್ಟಿವ್ಸ್ ಅಂತ ಹೇಳ್ತೀವಿ. ಯೂಸ್ಡ್ ಬಿಫೋರ್ ಎ ನೌನ್, ನೌನ್ಗಿಂತ ಮುಂಚೆ ನಾವು ಯೂಸ್ ಮಾಡಬೇಕು ಇದನ್ನು.